ಮಾತುಗಳೆಂದ ದ್ರೋಣ ಮಹಾಶರ ರಥವನ್ನು ಸುಗಿದನು. ಮಾತುಗಳೆಂದ ದ್ರೋಣ ಮಹಾಶರ ರಥವನ್ನು ಸುಗಿದನು.
ಸೋತೆವು ಸೋತೆವು ಸೋತೆವು.
ಗುರುಗಳೇ, ಧನ್ಯವಾದಗಳು.
ಓ, ಯಾಕೆ?
ಬರ್ತೇನೆ.
ಯಾರು ಒಂದು ಎಲ್ಲಿ ಹೊರಟದ್ದ?
ಕಾರಣ ಉಂಟು.
ಏನು ಕಾರಣ?
ಬಂದು ಬಂದವರೇ ನೀವು ಹೇಳ್ತಾ ಇದ್ದೀರಿ, ಮಗು ಅಭಿಮನ್ಯು ಸೋತೆವು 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 ಎನ್ನುವುದಾಗಿ.
ಹಾ, ಏನು?
ಗುರುಗಳ, ನಿಮ್ಮಲ್ಲೇ ಕೇಳ್ತೇನೆ, ಇವತ್ತು ಈ ಪ್ರಸಂಗವನ್ನು ಸೃಷ್ಟಿ ಮಾಡಿದವರು ಯಾರು? ಪ್ರಸಂಗ ಇಟ್ಟವರು ಯಾರು?
ನಾವೇ.
ನೀವೇ ಆಗಿದ್ದೀರಿ.
ಹೌದು, ನಾವೇ.
ನನಗೆ ಅವಕಾಶ ಕೊಟ್ಟವರು ಯಾರು? ನೀವೇ ಆಗಿದ್ದೀರಿ.
ಹಾ,
ಪ್ರಸಂಗ ಇಟ್ಟವರೇ ಬಂದು ಸಾಕು ಮುಗಿಸಿ ಅಂತ ಹೇಳಿದ ಮೇಲೆ ನಾವು ಮುಂದುವರಿಸುವುದು ಸರಿಯಲ್ಲ. ನನಗೂ ಸಾಕಾಗಿದೆ, ಬರ್ತೇನೆ.
ಅಭಿಮನ್ಯು, ಇಲ್ಲಿಗೆ ನಾವು ಈಗ ಪ್ರಸಂಗ ಮುಗಿಸಿದವಂತಾದ್ರೆ ಈ ಒಂದು ಪ್ರಸಂಗ ಸಾಗಬೇಕು ಎನ್ನುವ ಹಾಗೆ ಇಷ್ಟು ಮಂದಿಯನ್ನು ಸೇರಿಸಿದ್ದೇವೆ.
ಆ ಆ ಆ
ಅವರೆಲ್ಲ ಏನಾಡಿಕೊಳ್ಳಿಕ್ಕಿಲ್ಲ,
ಅವರು ಸಾಕು, ಹುಡುಗ ಇಷ್ಟೊತ್ತು ಮಾಡಿ ಸಾಕು ಅಂತ ಅವರು ಎಣಿಸಿರ್ಬೋದು.
ಖಂಡಿತ ಅಲ್ವೇ ಅಲ್ಲ. ಅವರ ಮನಸ್ಸಿಗೂ ಉಂಟು, ಈ ಹುಡುಗ ಇನ್ನಷ್ಟು ಮಾಡಬೇಕು, ನಮ್ಮ ಮುಂದೆ ಬರಬೇಕು ಎನ್ನುವ ಹಾಗೆ ಅವರಿಗೂ ನಿರೀಕ್ಷೆ ಉಂಟೇ ಉಂಟು.
ಹೇಗೆ? ಆ ಆ ನನಗೂ ಇನ್ನು ಮಾಡ್ಬೇಕು ಅಂತುಂಟು, ನೀವೇ ಮುಗಿಸಿ ಅಂತ ಹೇಳ್ತಾ ಇದ್ದೀರಲ್ಲ ಗುರುಗಳೇ.
ಖಂಡಿತವಾಗಿ ಹಾಗಲ್ವೇ ಅಲ್ಲ.
ಮತ್ತೆ
ಸೋತೆವಂತ ಆಡಿದ್ದಾಕೆ ಬಲ್ಲಯ್ಯ?
ಯಾಕೆ?
ಒಂದು ಶಬ್ದಕ್ಕೆ ನಾನಾರ್ಥವನ್ನು ಗ್ರಹಿಸುವುದಕ್ಕಾಗುತ್ತದೆ.
ಆ ಹ್ಮ್ ಆ ಆ
ವಾಚ್ಯಾರ್ಥ, ಧ್ವನ್ಯಾರ್ಥ, ಸೂಚ್ಯಾರ್ಥ, ಹೀಗೆ ಅನೇಕ ಬಗೆಯಲ್ಲಿ ಕಾಣಿಸಿಕೊಳ್ತೇವೆ.
ಆ
ನಿನ್ನಲ್ಲಿ ಸೋತೆವು ಅಂತ ಹೇಳಿದ್ದೆ ಹಾಗೆ ಬಲ್ಲಯ್ಯ?
ಯಾಕೆ?
ನಮ್ಮ ನಿರೀಕ್ಷೆ ಇದ್ದದ್ದು ಯಾವ ಚಕ್ರಿ ಉಂಟು ಉಂಟು ಅದನ್ನು ಭೇದಿಸುವಲ್ಲಿ ಯಾರು ಎಲ್ಲರೂ ಅಸಮರ್ಥರಿದ್ದಾರೆ, ಯಾರು ಒಳಪ್ರವೇಶ ಮಾಡಲಾರರು ಎನ್ನುವ ಹಾಗೆ ನಮ್ಮ ಗ್ರಹಿಕೆ ಇದ್ದದ್ದು.
ಆ ಆ ಹ್ಮ್ ಆ ಆ
ನಮ್ಮ ಗ್ರಹಿಕೆಯನ್ನೇ ಸೋಲಿಸಿ ನೀನೊಬ್ಬ ಬೆರೆಯುತ್ತಾ ಇದ್ದೆ ಎನ್ನುವಲ್ಲಿಗೆ ಆ ಸೋಲನ್ನೇ ಅಂತಃಕರಣದಿಂದ ಆಡಿದ್ದು.
ಹ್ಮ್ ಆ ನಿಮ್ಮ ನಿರೀಕ್ಷೆಯಲ್ಲಿ ಈ ಪ್ರಸಂಗದಲ್ಲಿ ಇವತ್ತು ನಾನು ಬರ್ತೇನೆ ಅಂತ ನಿರೀಕ್ಷೆ ಇಟ್ಟಿರ್ಲಿಲ್ವೇನು?
ಖಂಡಿತ ಇರಲಿಲ್ಲ. ನಮ್ಮ ನಿರೀಕ್ಷೆ ಇದ್ದದ್ದು ಇನ್ನೊಬ್ಬರದ್ದು.
ಬೇರೆ ಯಾರಾದ್ರೂ ಕಾಳಗಕ್ಕೆ ಬರ್ಬೋದು ಅಂತ ಭಾವಿಸಿದ್ರೇನು?
ಆದ್ರೆ ಬಂದ ನೀನು ಅವರಿಗಿಂತಲೂ ಸರಿಸಾಟಿಯಾಗಿ ಅಲ್ಲ ಸರಿಮಿಗಿಲಾಗಿ ನಮ್ಮ ಸಮ್ಮುಖದಲ್ಲಿ ದೊರವನ್ನು ಕೊಟ್ಟಾಗ ನಮ್ಮ ಸಂಕಲ್ಪ ಸೋತಿತು ಎನ್ನುವ ಹಾಗೆ ಆಡಿ ಸೋತೆವು ಅಂತ ಹೇಳಿತು.
ಆ ಆ ಹ್ಮ್ ಆ ಆ ಹಾ ಓ,
ಮಗು, ಮತ್ತೊಂದು ಆಡೋದಕ್ಕೆ ಕಾರಣ ಏನು ಬಲ್ಲಯ್ಯ?
ಏನು ಗುರುಗಳೇ?
ನನ್ನ ನಿನ್ನ ತರತಮ ಭಾವವನ್ನು ನಾವು ಗಮನಿಸಬೇಕಾಗುತ್ತದೆ.
ಆ
ನನ್ನ ಶಿಷ್ಯನಿಗೆ ಶಿಷ್ಯರ ಶಿಷ್ಯನಿಗೆ ನೀನು ಶಿಷ್ಯ ಎನ್ನುವಲ್ಲಿಗೆ ನಾನೆಷ್ಟು ನಾನೇನು ಎನ್ನುವುದು ಅರ್ಥವಾಗುತ್ತದೆ.
ಆ ಹ್ಮ್ ಆ ಆ
ನಾವು ತೊಡಗಿದ್ದು ಧನುರ್ವೇದದಲ್ಲಿ, ಧನುರ್ವಿದ್ಯೆಯಲ್ಲಿ.
ಆ ಆ
ಈ ಧನುರ್ವಿದ್ಯೆಯಲ್ಲಿ ನನ್ನಂತವನ ಸಮ್ಮುಖದಲ್ಲಿ ಯುದ್ಧಕ್ಕೆ ನಿಂತಂತ ನೀನು ಒಬ್ಬ ಶಿಶುವಾಗಿದ್ದೀಯ.
ಹ್ಮ್ ಆ
ನಿನ್ನನ್ನು ಕೊಂದೆವಂತಾದ್ರೆ ಶಿಶುಹತ್ಯ ಎನ್ನುವಂತ ಮಹಾಪಾಪಕ್ಕೆ ಗುರಿಯಾಗುತ್ತೇವೆ.
ಆ ಆ ಆ
ಅದಕ್ಕಾಗಿ ತಡೆದು ಸೋತೆವು ಅಂತ ಹೇಳಿದ್ದು. ಮಗು, ನೀನೊಬ್ಬ ಶಿಶು.
ಓ ಗುರುಗಳೇ.
ಓ.
ನಾನು ಶಿಶು ಎನ್ನುವುದಾಗಿ ಹೇಳ್ತಾ ಇದ್ದೀನಿ.
ಹೌದು.
ಶಿಶುವಾಗಿದ್ದರೂ ಸಹ ಮಹಾನ್ ಕಾರ್ಯವನ್ನು ಮಾಡಿರುವ ಕೆಲವು ಪ್ರಸಂಗಗಳು ಉಂಟು.
ಸರಿ.
ಪುರಾಣ ಪ್ರಸಂಗದ ಬಗೆಗಾಗಿ ನಿಮಗೆ ಹೇಳಿಕೊಡುವ ಅಗತ್ಯವೇ ಇಲ್ಲ.
ಕೆಲವು ಪ್ರಸಂಗ ಇಲ್ಲಿ ತೆಗಿತೀಯಾ?
ಕೆಲವು ಪ್ರಸಂಗ ಅಂತಲ್ಲ, ಹಲವು ಪ್ರಸಂಗ ನಿಮಗೆ ಗೊತ್ತಿರುವಂತಹದ್ದೇ. ಗೊತ್ತಿಲ್ಲದೆ ಇರುವ ಪ್ರಸಂಗವೇ ಇಲ್ಲ. ನಮ್ಮ ಎರಡೂ ಪಕ್ಷದಲ್ಲಿ ಪುರಾಣ ಪ್ರಸಂಗ ಗೊತ್ತಿರುವುದು ಅತಿ ಹೆಚ್ಚು ಯಾರು ಕೇಳಿದ್ರು ನಿಮಗೆ ನಿತ್ಯ ಕಣ್ಣಿನಲ್ಲಿ ಹೋಗಿ ಇಂಥದ್ದು ಕೇಳಿದ್ರು ಹೇಳಿಕೊಡುವ ಯೋಗ್ಯತೆ ನಿಮಗುಂಟು ಗುರುಗಳೇ. ಕೆಲವೊಮ್ಮೆ ಎಲ್ಲ ಗೊತ್ತಿರ್ತದೆ, ಆದರೆ ಕೆಲವು ಸಂದರ್ಭದಲ್ಲಿ ಕೆಲವು ನೆನಪಾಗುವುದಿಲ್ಲ.
ವಯೋ ಸಹಜವಾಗಿ ಮರವೇ ಎನ್ನುವುದು ಆದರ್ಶವಾಗುತ್ತದೆ.
ಮೊದಲೆಲ್ಲ ನಿಮಗೆ ಒಳ್ಳೆ ನೆನಪಾಗ್ತಿತ್ತು. ಈಗ ನೆನಪಾಗದೇ ಇದ್ರೆ ಎನ್ನುವುದಾಗಿ ಭಾವಿಸಿ ನಿಮಗೆ ಗೊತ್ತಿರುವ ಒಂದು ಎರಡು ಪುರಾಣ ಪ್ರಸಂಗ ಹೇಳುವುದ.
ಯಾವುದು ಮಗು?